ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಅರಣ್ಯ ಇಲಾಖೆ ಮೊಟ್ಟ ಮೊದಲ ಬಾರಿಗೆ 10 ಎಕರೆ ಪ್ರದೇಶದಲ್ಲಿ 7 ಲಕ್ಷ ಸಸಿಗಳನ್ನು ಬೆಳೆಸಿ ರಕ್ಷಣೆ ಮಾಡಲು ಮುಂದಾಗಿದೆ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಸಕಾಲಕ್ಕೆ ಮಳೆಯಾಗದಿರುವುದರಿಂದ ಈ ಭಾಗದ ರೈತರು ಸಂಕಷ್ಟ ಎದುರಿಸುವಂತಾಗಿದ್ದು, ಈ ಬಾರಿಯ ಬೇಸಿಗೆಯಲ್ಲಿ ಜನರು ತತ್ತರಿಸುವಂತಾಗಿತ್ತು. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಈ ಭಾಗದಲ್ಲಿ ಸಾಮಾಜಿಕ ಅರಣ್ಯ ಬೆಳೆಸಲು ಮುಂದಾಗಿದೆ. ಅರಣ್ಯ ಇಲಾಖೆಯ ಹಸರೀಕರಣಕ್ಕೆ ಒತ್ತು ನೀಡಿದ್ದು, ತೇಗ, ನೇರಳೆ, ಬಿದಿರು, ಹುಣಸೆ ಸೇರಿದಂತೆ ರೈತರಿಗೆ ಉಪಯುಕ್ತವಾದ ಬಹು ಮಾದರಿಯ ಸಸಿಗಳನ್ನು ಬೆಳೆಸಿ ವಿತರಿಸುತ್ತಿದೆ.
ಸುಮಾರು 9 ತಿಂಗಳಿಂದ ಇಷ್ಟೊಂದು ನರ್ಸರಿ, 7 ಲಕ್ಷ ನರ್ಸರಿ ಬೆಳೆಸಿದ್ದೀವಿ.
ದೂರದರ್ಶನದೊಂದಿಗೆ ಅರಣ್ಯ ಇಲಾಖೆಯ ಸಿಬ್ಬಂದಿ ಕೃಷ್ಣಮೂರ್ತಿ ಹೊಂಗೆ, ಬೇವು, ಅರಳಿ, ಆಲ, ಬಸರಿ ಸೇರಿದಂತೆ ಅನೇಕ ಗಿಡಗಳನ್ನು ಬೆಳೆಸುತ್ತಿರುವುದಾಗಿ ತಿಳಿಸಿದರು.
ಯಾವ ವರ್ಷನೂ ಬೆಳೆಸಿರಲಿಲ್ಲ, ಈ ವರ್ಷ ಜಾಸ್ತಿ ಬೆಳೆಸಿರೋದು. ಸುಮಾರು ಕಾಡು ಜಾತಿ ಗಿಡಗಳು ಜಾಸ್ತಿ ಹೊಂಗೆ, ಬೇವು, ಅರಳಿ, ಆಲ, ಬಸರಿ ಮತ್ತು ಮುಂತಾದ ಸಸಿಗಳನ್ನು ಬೆಳೆಸಿದ್ವಿ. 9 ತಿಂಗಳಿಂದ ನರ್ಸರಿ ಸ್ಟಾರ್ಟ್ ಮಾಡಿ 9 ತಿಂಗಳಿಂದ ಬೆಳೆಸಿದ್ವಿ ಇಷ್ಟೊಂದು ಸಸಿಗಳ, 7 ಲಕ್ಷ ಸಸಿಗಳ. ಇಂಥ ಈ ವರ್ಷ ಭಾಳ ಜಾಸ್ತಿ ಬಿಸಿಲಿರೋದ್ರಿಂದ ಕಷ್ಟಪಟ್ಟು ಬೆಳೆಸಿದ್ವಿ.
MD Mahadeva ಸಸ್ಯ ಕ್ಷೇತ್ರದಲ್ಲಿ ನಾವು ಗಿಡನ ಬೆಳೆಸ್ತಾ ಇದ್ದೀವಿ.
ಮತ್ತೋರ್ವ ಸಿಬ್ಬಂದಿ ಶ್ರೀನಿವಾಸ್ ಈ ಭಾಗದ ರೈತರ ಹಿತದೃಷ್ಟಿಯಿಂದ ಹಲವು ಬಗೆಯ ಸಸಿಗಳನ್ನು ಬೆಳೆಸಲಾಗಿದ್ದು, ಮೊಳಕಾಲ್ಮೂರು ತಾಲೂಕಿನ ರೈತರಿಗೆ ವಿತರಿಸುತ್ತಿರುವುದಾಗಿ ಹೇಳಿದರು.
ಈಗ ತುಂಬಿ ಒಂದು 8-9 ತಿಂಗಳಾಗಿದೆ. ತಿಂಗಳಿಂದ ನಾವು ಕೆಲಸ ನಿರ್ವಹಿಸ್ತಿದ್ದೀವಿ. ಆಲ, ಬಸರಿ, ಉಸುಬಿ, ಹುಣಸೆ, ಬಾಗಿ, ಅರಳಿ, ಬೇವು, ಹೊಳೆಮತ್ತೆ, ಮುದ್ಕ, ಅಲ್ಲಿಂದ ಜಿವೆ, ಈ ಥರ ನಾನಾ ಜಾತಿ ಗಿಡಗಳನ್ನು ಬೆಳೆಸಿದ್ದೀವಿ.
ಈ ಒಂದು
ಉಪವಲಯ ಅರಣ್ಯಾಧಿಕಾರಿ ಕೆಆರ್ ಸುನೀಲ್ ವಿವಿಧ ಮಾದರಿಯ ಸಸಿಗಳನ್ನು ಬೆಳೆಸಿ ರೈತರಿಗೆ ವಿತರಣೆ ಮಾಡಲು ಯೋಜನೆ ರೂಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಕ್ಷೇತ್ರ ಮೊಳಕಾಲ್ಮೂರು 2023-24ನೇ ಸಾಲಿನಲ್ಲಿ 6,36,420 ಬೆಳೆಸಿರ್ತೇವೆ. ಇದು ಬಂದುಬಿಟ್ಟು GVA, KMERC, RSP, RSPD, KVPY, KFDF, GVA ಈ ಥರ ಒಟ್ಟು 7 ವಿವಿಧ ಯೋಜನೆಗಳ ಅಡಿಗಳಲ್ಲಿ ಬೆಳೆಸಿರ್ತೇವೆ. ರೈತರಿಗೆ ಬಂದುಬಿಟ್ಟು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಮತ್ತು RSPDಯಲ್ಲಿ ಸಸಿಗಳನ್ನ ವಿತರಿಸ್ತಿದ್ದೀವಿ. ಈ ಒಂದು ನಮ್ಮ ನರ್ಸರಿಯಲ್ಲಿ ಸುಮಾರು ಈಗ ಸೆಪ್ಟೆಂಬರ್ ತಿಂಗಳಿಂದ ನಾವು ಕೆಲಸನ ಆರಂಭಿಸ್ತಿದ್ದೀವಿ.
ಎಲ್ಲೆಲ್ಲಿ ನಮಗೆ ಕಾಡು ಕ್ಷೀಣಿಸಿ ಅಲ್ಲಿ ಕಾಡು ಡಿಗ್ರೇಡ್ ಆಗಿದೆ ಅಂಥ ಏರಿಯಾಗಳನ್ನ ಸೆಲೆಕ್ಟ್ ಮಾಡಿಕೊಂಡು ನಾವು ಈ ವರ್ಷ ಈ KMRCನಲ್ಲಿ ನೆಡದೋಪು ಮಾಡಲಿಕ್ಕೆ ನಾವು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ.
ಜಿಲ್ಲಾ ಉಪ ಸಂರಕ್ಷಣಾಧಿಕಾರಿ ರಾಜಣ್ಣ ಅರಣ್ಯ ಇಲಾಖೆ ವತಿಯಿಂದ ಮೀಸಲಿಟ್ಟಿರುವ ಪ್ರದೇಶದಲ್ಲಿ ಸಸಿಗಳನ್ನು ನೆಡಲು ಕಾರ್ಯಯೋಜನೆ ಕೈಗೊಳ್ಳಲಾಗಿದೆ ಎಂದರು.
ರೈತರಿಗೆ ಈ ಏನು ವಿತರಣೆ ಮಾಡಲಿಕ್ಕೆ ಈ ಹಣ್ಣಿನ ಗಿಡಗಳಾದ ಈ ಸೀತಾಫಲ ಮತ್ತು ಬೇರೆ ಬೇರೆ ನೇರಳೆ, ನೆಲ್ಲಿ ಈ ಥರ ಹಣ್ಣಿನ ಗಿಡಗಳನ್ನು ನಾವು ಬೆಳೆಸ್ಕೊಂಡಿದ್ದೀವಿ.